ಎಲ್ಲೂರಿನ ಅದಾನಿ ಸ್ಥಾವರದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹಾದು ಕೇರಳದ ಕಾಸರಗೋಡಿಗೆ ಹೋಗಲಿರುವ ನಾಲ್ನೂರು ಕೆವಿ ಸಾಮರ್ಥ್ಯದ ವಿದ್ಯುತ್ ಫೀಡರ್ ಅಳವಡಿಕೆಯ ಯೋಜನೆಗಾಗಿ ಇನ್ನ ಗ್ರಾಮದ ಅಣ್ಣಾಜಿಗೋಳಿಯಲ್ಲಿ ಜನರ ವಿರೋಧದ ಮಧ್ಯೆಯೂ ಭಾರೀ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಟವರ್ ನಿರ್ಮಾಣದ ಕಾಮಗಾರಿ ಬುಧವಾರ ಆರಂಭಿಸಲಾಗಿದೆ. ಇನ್ನ ಗ್ರಾಮದ ಅಣ್ಣಾಜಿಗೋಳಿಯಲ್ಲಿ ಅಲ್ಲಲ್ಲಿ ಬ್ಯಾರಿಕೇಡ್ ಅಳವಡಿಸಿ ಗಣಪತಿ ಹೆಗ್ಡೆ ಅವರಿಗೆ ಸೇರಿದ ಜಾಗದಲ್ಲಿ ಟವರ್ ನಿರ್ಮಾಣಕ್ಕಾಗಿ ಜೆಸಿಬಿ ಮೂಲಕ ಹೊಂಡ ಅಗೆದು ಕಾಮಗಾರಿ ಆರಂಭಿಸಲಾಯಿತು. ಕಾಮಗಾರಿ ನಡೆಯುವ ಸ್ಥಳಕ್ಕೆ ಗ್ರಾಮಸ್ಥರು ಪ್ರವೇಶಿಸದಂತೆ ಅಲ್ಲಲ್ಲಿ ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಕಾಮಗಾರಿ ನಡೆಯುವ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಬಂದ ಇನ್ನ ಗ್ರಾಮಸ್ಥರು ಮತ್ತು ಜಾಗದ ಮಾಲೀಕರಾದ ಗಣಪತಿ ಹೆಗ್ಡೆ ಅವರು ಕಾಮಗಾರಿಗೆ ವಿರೋಧ ವ್ಯಕ್ತಪಡಿಸಿದರು. ಈ ವೇಳೆ ಕಾಮಗಾರಿ ತಡೆ ಹಿಡಿಯುವಂತೆ ಸ್ಥಳೀಯ ಹೋರಾಟಗಾರರು ಮನವಿ ಮಾಡಿಕೊಂಡರು. ಆದರೆ ಇದಕ್ಕೊಪ್ಪದ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕೆಲಸ ನಿಲ್ಲಿಸುವುದಿಲ್ಲ ಎಂದು ಪಟ್ಟು ಹಿಡಿದರು. ಸ್ಥಳೀಯರು ಈ ವೇಳೆ ಅಧಿಕಾರಿಗಳು ಹಾಗೂ ಸ್ಟಾರ್ಲೈಟ್ ಕಂಪನಿಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಬಟ್ ಈ ತರ ಜನ ಸೇರಿಸ್ಲಿಕ್ಕೆ ಇಲ್ಲ.
ಅಲ್ಲ, ಈಗ ಜನ
ಜನ ಸೇರಿಸುವುದು ನಿಮ್ಗೆ ಪರ್ಮಿಷನ್ ಬೇಕು.
ಅಲ್ಲ, ನಿಮ್ಗೆ ಈಗ ಬೆಳಿಗ್ಗೆ ನಮ್ಗೆ
ನಮ್ಮ ಊರಿನಲ್ಲಿ ಹಾಗಾದ್ರೆ ನಾವೇ ಇರ್ಲಿಕ್ಕಿಲ್ಲ ಮೇಡಮ್. ನಮ್ಮ ಊರಿನಲ್ಲಿ ಹಾಗಾದ್ರೆ ನಾವೇ ಇಲ್ಲಿ ಹೇಗೆ ಇಲ್ಲ? ಬೇರೆ ಊರಿನಿಂದ ನಾವು ಯಾರನ್ನು ಒಬ್ಬರನ್ನು ಸಹ ತರಿಸಲಿಲ್ಲ. ಎಲ್ಲ ನಮ್ಮ ಊರಿನವರೇ, ನಮ್ಮ ಜಾಗ ಹೋಗುವರೇ ನಾವು. ಲ್ಯಾಂಡ್ ಲೂಸರ್ ನಾವು, ಲ್ಯಾಂಡ್ ಲೂಸರ್. ಹಾ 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 ಒಂದು ಇಲ್ಲಿ.
ಘಟನಾ ಸ್ಥಳಕ್ಕೆ ಕಾರ್ಕಳ ಎಎಸ್ಪಿ ಹರ್ಷ ಪ್ರಿಯಂವದ ಭೇಟಿ ನೀಡಿ ಪ್ರತಿಭಟನಾಕಾರರು ಕಾನೂನು ಕೈಗೆತ್ತಿಕೊಳ್ಳದಂತೆ ವಿನಂತಿಸಿದರು. ಹೋರಾಟ ಸಮಿತಿಯ ಪ್ರತಿನಿಧಿಗಳು ಹಾಗೂ ಸ್ಥಳೀಯರು ಸ್ಥಳದಿಂದ ತೆರಳಿದ ನಂತರ ಕಾಮಗಾರಿ ಮುಂದುವರಿಸಲಾಯಿತು. ಪೊಲೀಸ್ ಬಂದೋಬಸ್ತ್ ಮುಂದುವರೆದಿತ್ತು. ಹೋರಾಟ ಸಮಿತಿ ಪದಾಧಿಕಾರಿಗಳು ಉಡುಪಿಯಲ್ಲಿ ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ ಅವರನ್ನ ಭೇಟಿಯಾಗಿ ಟವರ್ ನಿರ್ಮಾಣದ ಬಗ್ಗೆ ವಿರೋಧದ ಬಗ್ಗೆ, ನ್ಯಾಯಾಲಯದ ತಡೆಯ ಬಗ್ಗೆ ವಿವರಿಸಿದರು. ಆದರೆ ಡಿಸಿ ಸರ್ಕಾರದ ಆದೇಶದಂತೆ ಕಾಮಗಾರಿ ಪೂರ್ಣಗೊಳಿಸಿರುವುದರಿಂದ ಕಾಮಗಾರಿಗೆ ತಡೆ ಹಿಡಿಯಲು ನಿರಾಕರಿಸಿದರು. ಜಿಲ್ಲಾಧಿಕಾರಿಗಳೊಂದಿಗೆ ಹೋರಾಟ ಯಾವುದೇ ಫಲ ನೀಡಲಿಲ್ಲ. ಇನ್ನು ಹೋರಾಟಗಾರರು ಮುಂದೆ ಸಂಸದರು, ಶಾಸಕರೊಂದಿಗೆ ಮಾತುಕತೆ ನಡೆಸಿ ಅಲ್ಲೂ ನಮಗೆ ನ್ಯಾಯ ದೊರಕದೆ ಹೋದಲ್ಲಿ ನ್ಯಾಯಾಲಯದ ಮೆಟ್ಟಿಲೇರುವುದಾಗಿ ತಿಳಿಸಿದ್ದಾರೆ.